Shiva, Parvati, Ganapati, Subramanya, ನಾವು ಇವರೆಲ್ಲರನ್ನೂ ಕೂಡ ಪ್ರತ್ಯೇಕವಾಗಿ ನೋಡ್ತಾ ಇದ್ದೀವಿ, ಅದೇ ತಪ್ಪು.
Subrahmanya. ಹ್ಞೂ
ಆದರೆ ಇಲ್ಲಿ ನೋಡಿ, ನವಿಲು ಇಲಿಯನ್ನು ತಿಂದ್ಬಿಡುತ್ತೆ, ಸಿಂಹ ಹಸುವನ್ನು ತಿಂದ್ಬಿಡುತ್ತೆ.
ಹ್ಞೂ ನಂದಿ ತಿಂದ್ಬಿಡುತ್ತೆ. ಹಾಂ ಹಾಂ
ಇವೆಲ್ಲ ಬದ್ಧ ವೈರಿ ಪ್ರಾಣಿಗಳು. ಶಿವ ಮಲಗಿರ್ತಾನೆ, ಒಂದು ಕಾಳಿ ಸ್ವರೂಪ ಅವಳ ಮೇಲೆ ಕಾಲಿಟ್ಕೊಂಡಿರುವಂಥ ಚಿತ್ರವನ್ನು ನಾವು ನೋಡ್ತೀವಿ.
ಹಾಂ ಹಾಂ ಹಾಂ
ನಾವೇನು ಮಾಡ್ತೀವಿ ಅದನ್ನು, ಏನಪ್ಪ ಈ ಥರ ಎಲ್ಲ ಇದೆಯಲ್ಲ, ಶಿವನ ಮೇಲೇ ಕಾಲಿಟ್ಬಿಟ್ಟು ಅವಳು ಕಾಳಿ, ಹಂಗಲ್ಲ ಅದು.
ಹ್ಞೂ
ಆ ಶಕ್ತಿ ಇಲ್ಲ ಅಂದರೆ ಅವನು ಶವ ಅಂತ. ಅದಕ್ಕೆ ನಾವು ಈ ಎಲ್ಲ ಚಿತ್ರಗಳ ಹಿಂದೆ ಇರುವಂಥ ಸಿಂಬಲ್ಗಳನ್ನು ಅರ್ಥ ಮಾಡ್ಕೊಬಿಟ್ರೆ ನಾವು ಎಷ್ಟೋ ನಮ್ಮ ಜೀವನದ ಬದಲಾವಣೆಗಳನ್ನು ಮಾಡ್ಕೊಡ್ಬೋದು.
ನೋಡಿ, ಕಾಳಿ ಅಂದರೆ ಕಪ್ಪು, ಗೌರಿ ಅಂದರೆ ಬಿಳಿ ಅಲ್ವಾ?
ಕಪ್ಪು, ಹಳದಿ ಬಣ್ಣ, ಹಳದಿ ಬಣ್ಣ, ಹೌದೌದು, ಗೌರವರ್ಣ.
ಹಾಂ, ಗೌರವರ್ಣ ಅಂತ ಕರಿತೀವಿ. ಹೌದು. ಸೊ ಅದರ ಪೂಜೆಗೆ ಸಂಬಂಧಪಟ್ಟಂತೆ, ಅಂದರೆ ಗೌರಿಗೆ ವಿಶೇಷವಾಗಿ ಪೂಜೆಗೆ ಸಂಬಂಧಪಟ್ಟಂತೆ ಹೆಣ್ಮಕ್ಳಿಗೆ ಏನಾದರೂ ಹೇಳೋದಿದೆಯಾ?
ಗೌರಿ ಮತ್ತು ಗಣಪತಿ ತುಂಬ ಸಿಂಪಲ್ ಸರ್ ಅವರು. ಅವರ ನೀವು ಎಷ್ಟು ಸಿಂಪಲಾಗಿ ಪೂಜೆ ಮಾಡ್ತೀರೋ ಅಷ್ಟು ಬೇಗ ಒಲಿತಾರೆ.
ಸ್ನೇಹಿತರೆ ನಮಸ್ಕಾರ. ಗೌರಿಶ್ ಅಕ್ಕಿ ಸ್ಟುಡಿಯೋದ ಈ ವಿಶೇಷ ಸಂವಾದಕ್ಕೆ ನಿಮಗೆಲ್ಲ ಸ್ವಾಗತ. ನಾನು ಗೌರಿಶ್ ಅಕ್ಕಿ. ಕೆಲವೇ ದಿನಗಳಲ್ಲಿ Gauri Ganesha ಹಬ್ಬ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಎಲ್ಲರಿಗೂ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇವತ್ತಿನ ಈ ಒಂದು ವಿಶೇಷ ಸಂವಾದದಲ್ಲಿ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ ಮೈಸೂರಿನಿಂದ ಬಂದಿರುವಂಥ ಅತಿಥಿ, ಮಾಯಕಾರ ಗುರುಕುಲ ಸಂಸ್ಥೆಯ ಸಂಸ್ಥಾಪಕರು ಮತ್ತು ಅದರ ಮುಖ್ಯಸ್ಥರು ಮತ್ತು ವಾಸ್ತುತಜ್ಞರು ಮತ್ತು ಜ್ಯೋತಿಷಿಗಳು ಆಗಿರುವಂಥ ಮೂಗೂರು ಮಧು ದೀಕ್ಷಿತ್ ಅವರು. Sir, welcome to the show. ನಮಸ್ತೆ. ನಮಸ್ತೆ.
ನಮಸ್ತೆ Gauri sir.
So Mugur Madhu Dixit ಅವರ ಜೊತೆಗಿನ ಈ ಸಂವಾದ ಶುರು ಮಾಡೋಕ್ಕಿಂತ ಮುಂಚೆ ಅವ್ರು ಬಂದ ತಕ್ಷಣ ನನಗೊಂದು ಮಾತನ್ನು ಹೇಳಿದರು, ಮಹಾಭಾರತ ತುಂಬ ಚೆನ್ನಾಗಿ ಬರ್ತಾ ಇದೆ ಅಂತಂದರು. ನಂಗೆ ತುಂಬ ಖುಷಿ ಆಯಿತು. ಸೊ ಮಹಾಭಾರತವನ್ನು ನಮಗೆ ಹೇಳ್ತಿರುವಂಥ ಜಗದೀಶ್ ಶರ್ಮಾ ಸಂಪ ಅವ್ರು ಬರೆದಿರುವಂಥ ಒಂದು ಪುಸ್ತಕವನ್ನು ನಿಮ್ಮೆಲ್ಲರ ಪರವಾಗಿ ನಾನು ಅವ್ರಿಗೆ ಕಾಣಿಕೆ ಕೊಡ್ತಾ ಇದ್ದೀನಿ, ಹೂಬಾಣ ಅಂತ.
Thank thank you thank you sir, thank you.
Sir, ಭಾಳ ಒಳ್ಳೆ ಪುಸ್ತಕ ಸರ್ ಅದು. ನಾನು ಸುಮ್ಮನೆ ಹಿಂಗೆ ಗ್ಲ್ಯಾನ್ಸ್ ಮಾಡಿದ್ದೀನಿ, ಒಂದೊಂದು ಅಧ್ಯಾಯಗಳು ಅಷ್ಟು ಎನ್ಲೈಟ್ನಿಂಗ್ ಇವೆ ಅಂತಂದರೆ ನಮ್ಮಂಥ ಸಾಮಾನ್ಯರಿಗೆ ನಮ್ಮಂಥ ಸಾಮಾನ್ಯರಿಗೆ ನಿಮ್ಮಂಥವ್ರಿಗೆಲ್ಲ ನೀವು ಆಲ್ರೆಡಿ ತಿಳ್ಕೊಂಡಿರ್ತೀರ, ಬಟ್ ಸಾಕಷ್ಟು of course of course so ಆ ದೃಷ್ಟಿಯಿಂದ ಅದು ಓದಿ ನಿಮ್ಮ ಫೀಡ್ಬ್ಯಾಕನ್ನು ದಯವಿಟ್ಟು ನಮಗೂ ಹೇಳಿ ಮತ್ತು ಸಂಪಾ ಸರ್ಗೂ ಹೇಳಿ ಅಂತ ನಾನು.
ಹಾಂ, ತಿಳ್ಕೊಳ್ಳೋದು ತುಂಬ ಇರುತ್ತೆ sir. ಹಾಂ, ಹಂಡ್ರೆಡ್ ಪರ್ಸೆಂಟ್ ಸರ್, ಖಂಡಿತ. ಇಲ್ಲ, ನನಗೆ ಆ ಸಂಚಿಕೆಗಳನ್ನು ನೋಡುವಾಗ ನನಗೆ ಭಾಳ ಖುಷಿ ಆಯಿತು, ಭಾಳ ಅದ್ಭುತ. ಯಾಕಂದರೆ ಅಷ್ಟೊಂದು ಕಾನ್ಸ್ಟೆಂಟಾಗಿ ಅಷ್ಟೊಂದು ಎಪಿಸೋಡ್ಗಳು ಯಾರೂ ಮಾಡೋಕ್ಕಾಗಲ್ಲ ಸರ್.
ಹೌದು ಹೌದು ಹೌದು,
ಇಲ್ಲ ಅವ್ರಿಗೆ ಬೇಸರ ಆಗ್ಬಿಡುತ್ತೆ, ಇಲ್ಲ ಟೈಮ್ ಇರಲ್ಲ, ಅವರ ಬ್ಯುಸಿ ಶೆಡ್ಯೂಲ್ ಇರುತ್ತೆ, ಏನು ಇದೇ ಮಾತಾಡ್ತಾ ಇದ್ದೀನಿ ಅಂತ ಅನ್ಸ್ಬಿಟ್ಟು ನಮಗೂ ಅನ್ಸುತ್ತೆ.
ಕರೆಕ್ಟ್ ಕರೆಕ್ಟ್,
ಈಗ ಡೈಲಿ ಮಾತಾಡ್ತಿರುವಾಗ ಏನು ಎಷ್ಟೊಂದು ಇದನ್ನೇ ಮಾತಾಡೋದು ಅಂತ ಅನ್ಸ್ಬಿಡುತ್ತೆ.
ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ಅಂಥದ್ರಲ್ಲಿ ಭಾಳ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಬರ್ತಾಯಿದೆ.
ಸರ್, ನೀವು ಅದನ್ನು ಹೇಳಿರೋದ್ರಿಂದ ಈ ಮಾತನ್ನು ಹೇಳ್ಬೇಕು ಅಂದ್ಕೊಂಡೆ. ಪ್ರಾಯಶಃ ಯೂಟ್ಯೂಬ್ ಒಂದು ಜಗತ್ತಿನಲ್ಲಿ ನನ್ನ ಪ್ರಕಾರ ಇದೊಂದು ದಾಖಲೆ.
ಹಂಡ್ರೆಡ್ ಪರ್ಸೆಂಟ್
ಯಾಕೆಂದರೆ ನಾವು ನಾಲ್ಕುನೂರ ಎಪ್ಪತ್ತು ಎಪಿಸೋಡ್ಗಳನ್ನ ದಾಟಿ ಹೋಗಿದ್ದೀವಿ ಮತ್ತು ಸಂಪಾ ಸರ್ ಪ್ರಕಾರ ಸುಮಾರು ಐದುನೂರಿಂದ ಆರು ಆರುನೂರು ಎಪಿಸೋಡ್ಗಳನ್ನ ನಾವು ಮಹಾಭಾರತದೇ ಮಾಡ್ತೀವಿ.
ಹೌದು,
ಸೊ ಐದುನೂರ ಐವತ್ತು ಅಥವಾ ಆರುನೂರು ಎಪಿಸೋಡ್ಗಳನ್ನ ನಾವು ಮಾಡಿದರೆ ಕನ್ನಡ ಯೂಟ್ಯೂಬ್ ಜಗತ್ತಲ್ಲಂತೂ ದಾಖಲೆ. ಬಟ್ ನನಗೆ ಗೊತ್ತಿರೋ ಹಾಗೆ ಇಡೀ ಭಾರತದಲ್ಲಿ, ಇಡೀ ಜಗತ್ತಲ್ಲಿ ಮಹಾಭಾರತ ಕುರಿತಾಗಿ ಸುದೀರ್ಘ ಸರಣಿಯನ್ನು ಯಾರೂ ಮಾಡಿಲ್ಲ.
ಯಾರೂ ಮಾಡಿಲ್ಲ ಸರ್.
ಸೊ ಹೀಗಾಗಿ ಅದು ನಮ್ಮ ನಮಗೂ ಒಂದು ತುಂಬ ಖುಷಿ.
ಹೌದು,
ಮತ್ತು ನೀವು ಹೇಳಿದಾಗೆ ಸರ್ ಅದಕ್ಕೆ ಒಂದು ಶ್ರಮಪಟ್ಟು ಬರೋದು ಮತ್ತು ಮಾತಾಡೋದಿದೆಯಲ್ಲ, ಅದು ಹೀಗಾಗಿ ಅವ್ರಿಗೆ ಮತ್ತು ನಮ್ಮ ನೋಡುವಂಥ ಜನರಿಗೆಲ್ಲರೂ ಅದಕ್ಕೆ ಅದಕ್ಕೆ ಕಾರಣ.
ಅವರು ಸಂಪೂರ್ಣವಾಗಿ ನನಗನ್ಸಿದ್ದು ಅವ್ರ ಬಗ್ಗೆ ಅನ್ಸಿದ್ದು ಏನಂದರೆ, ಅವರು ಅವರನ್ನು ಮಹಾಭಾರತಕ್ಕೆ ಅರ್ಪಣೆ ಮಾಡಿಬಿಟ್ಟಿದ್ದಾರೆ ಅಂತ. ಅರ್ಪಣೆ ಮನೋಭಾವ ಇಲ್ಲಾಂದರೆ ಮಾಡೋಕ್ಕಾಗಲ್ಲ ಸರ್, ಖಂಡಿತ ಕಷ್ಟ ಆಗುತ್ತೆ.
ಆಗಲ್ಲ ಆಗಲ್ಲ, Correct correct. ಮಹಾಭಾರತದ ಹಿಂದಿರುವಂಥ ಒಂದು ಸಿದ್ಧಾಂತ ತತ್ವ ಇದೆಯಲ್ಲ, ಅಂದರೆ ಭಗವದ್ಗೀತೆ ಏನು ಹೇಳ್ತಾನೆ ಕೃಷ್ಣ, ಆ ಒಂದು ಆ ಭಗವದ್ಗೀತೆ ಅವರು ಭಗವದ್ಗೀತೆಗೆ ಅವರು ಅರ್ಪಣೆ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಅರ್ಪಣೆ ಮಾಡಿಬಿಟ್ಟಿದ್ದಾರೆ ಸರ್ ಅವರು. ಅದು
ಅವರು ಭಗವ ನನಗನ್ಸುತ್ತೆ ಭಗವದ್ಗೀತೆಯ ಒಂದು ವ್ಯಕ್ತಿ ರೂಪ ಅಂದರೆ ಸಂಪತ್ ಸರ್, ಅದನ್ನೆಲ್ಲ ಅಳವಡಿಸ್ಕೊಂಡ್ಬಿಟ್ಟಿದ್ದಾರೆ ಆ್ಯಕ್ಚುಲಿ ಭಾಳಷ್ಟು.
ಹೌದು.
ನನಗೆ ಅವರು ಹಾಗೆ ಅನಿಸುತ್ತೆ.
ಹ್ಞೂ ಅದು ಅದರಿಂದನೇ ಅಷ್ಟು ಸುದೀರ್ಘವಾಗಿ ಮಾಡೋಕ್ಕೆ ಸಾಧ್ಯ.
ಸೊ
ಅವ್ರು ಅದನ್ನು ಇಷ್ಟಪಡ್ತಾ ಇದ್ದಾರೆ, ಅವ್ರು ಅದ್ರಲ್ಲಿ ಇನ್ವಾಲ್ವ್ ಆಗಿಬಿಟ್ಟಿದ್ದಾರೆ, ಅದಕ್ಕೆ ಅದು ನಿರರ್ಗಳವಾಗಿ ಹೋಗ್ತಾ ಇದೆ
ಎಕ್ಸಾಕ್ಟ್ಲಿ. ಇವತ್ತಿನ ನಮ್ಮ ಸಂವಾದ Gauri Ganesha ಹಬ್ಬದ ಕುರಿತಾಗಿ. ಆಸ್ತಿಕರಿಗೆ ಈ ಒಂದು ಸಂವಾದ ವಿಶೇಷವಾಗಿ, ಯಾಕೆಂದರೆ ನಾವೆಲ್ಲರೂ ಕೂಡ Gauri Ganesha ಹಬ್ಬವನ್ನು ಆಚರಿಸ್ಕೊಂಡೇ ಬಂದಿದ್ದೀವಿ. ಈಗಲೂ ಕೂಡ ನಮ್ಮ ಮನೇಲಿ ಈಗ ಪ್ರಿಪ್ರೇಷನ್ ನಡೀತಾ ಇದೆ, ಗ ಹಬ್ಬಕ್ಕೆ ಪ್ರಿಪ್ರೇಷನ್ ನಡೀತಾ ಇದೆ.
ಹಬ್ಬಕ್ಕೆ.
ಯಾಕೆಂದರೆ ಈ ಹಬ್ಬ ಆ್ಯಕ್ಚುಲಿ ಅಂದರೆ ಇಡೀ ಕುಟುಂಬ ಸೇರುತ್ತಲ್ವ, ಅದು ಒಂದು
ಎಲ್ಲ ಹಬ್ಬಗಳ ಕಲ್ಪನೆನೇ ಅದು, ಎಲ್ಲ ಒಂದು ಕಡೆ ಸೇರಲಿ ಸೇರಲಿ ಸಂಬಂಧಗಳು ಗಟ್ಟಿ ಆಗಲಿ.
ಎಸ್ ಎಸ್ ಸೇರ್ಲಿ ಅಂಥೇಳಿ. ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ, ಖಂಡಿತ ಖಂಡಿತ. ಗಣೇಶನ ಮೂರ್ತಿಯನ್ನು ನಾವು ತರ್ತೀವಲ್ಲ ಸರ್, ನಾವು ಹೋಗಿ ತರಬೇಕಾದ್ರೆ ಅದು ಒಂದು ಅದೊಂದು ಒಳ್ಳೆ ಸಂಪ್ರದಾಯ. ಹಿಡ್ಕೊಂಡು ಮಕ್ಕಳು ಕರ್ಕೊಂಡು ಬರೋದು, ಅದನ್ನು ಫೋಟೋ ತೊಗೊಳ್ಳೋದು, ಓಕೆ ಎಲ್ಲ ಓಪನ್ ಮಾಡೋದು, ಗಣೇಶನ ಒಳಗಡೆ ಕರ್ಕೊಂಡ್ಬರೋದು.
ಕರೆಕ್ಟ್
ಅಲ್ಲಿ ಒಂದು ನನಗೆ ಪ್ರಶ್ನೆ ಬಂತು, ಆ ಒಂದು ವಿಚಾರದ ಕುರಿತಾಗಿ ಇವತ್ತಿನ ಎಪಿಸೋಡ್ ಮಾಡ್ತೀನಿ. ಅದೇನೆಂದರೆ Gauri Ganesha ಅಂತ ನಾವು ಕರಿತೀವಿ ಮತ್ತು ಆಮೇಲೆ ಗಣೇಶ, ತಾಯಿ ಮತ್ತು ಮಗ.
ಕರೆಕ್ಟ್. ಫಸ್ಟ್ ಗೌರಿ, ಆಮೇಲೆ ಗಣೇಶ.
ಆದರೆ ಗೌರಿ ಮೂರ್ತಿ ಚಿಕ್ಕದಿರುತ್ತೆ, ಬಸ್ಟ್ ಮಾತ್ರ ಇಷ್ಟು ಮಾತ್ರ ಇರುತ್ತೆ, ಗಣೇಶನ ಪೂರ್ತಿ ವಿಗ್ರಹ ಇರುತ್ತೆ.
ಹೌದೌದು,
ಸೊ ಇದಕ್ಕೇನಾದರೂ ಕಾರಣ ಇದೆಯಾ, ಹಿನ್ನೆಲೆ ಇದೆಯಾ?
ಕರೆಕ್ಟ್, Hundred percent. ನನಗೆ ಯಾಕೆ ಪುರಾಣಗಳು ನಮ್ಮ ವಿದ್ಯಾರ್ಥಿಗಳಿಗೆ ಅಥವಾ ಕಾಮನಾಗಿ ಎಲ್ಲರಿಗೂ ಇದನ್ನು ಕಲಿಸ್ಬೇಕು ಅಂತ, ಯಾಕಂದರೆ ಪುರಾಣದಲ್ಲಿ ತುಂಬ ಕಥೆಗಳು ಸಿಗುತ್ತೆ. ನಾವು ಕಥೆಯನ್ನು ಕಥೆಯಾಗಿ ನೋಡಿ ಅದರ ಸಾರಾಂಶವನ್ನು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ನಾನು ಈ ಗೌರಿ ಬಗ್ಗೆ ಹೇಳೋಕ್ಕಿಂತ ಮುಂಚೆ ಇವ್ರ ಕುಟುಂಬದ ಬಗ್ಗೆ ಹೇಳ್ಬೇಕು ನಾನು.
ಖಂಡಿತ. ಹ್ಞೂ
ಶಿವ, ಪಾರ್ವತಿ, ಗಣಪತಿ, ಸುಬ್ರಹ್ಮಣ್ಯ, ನಾವು ಇವರೆಲ್ಲರನ್ನೂ ಕೂಡ ಪ್ರತ್ಯೇಕವಾಗಿ ನೋಡ್ತಾ ಇದ್ದೀವಿ.
ಸುಬ್ರಹ್ಮಣ್ಯ. ಹ್ಞೂ
ಅದೇ ತಪ್ಪು. ಇವ್ರನ್ನ ಪ್ರತ್ಯೇಕವಾಗಿ ನಾವು ನೋಡೋಂಗಿಲ್ಲ.
ಓಕೆ.
ಇಲ್ಲಿ ನೋಡಿ, ಶಿವ ಅಂದರೆ ಅವನೊಂದು ಪ್ರಜ್ಞೆ, ಅವನೊಂದು ಚೈತನ್ಯ ಸ್ವರೂಪ, ಕಾನ್ಷಿಯಸ್ನೆಸ್ ಇದ್ದಾನೆ, ಎಲ್ಲ ಕಡೆ ಇದ್ದಾನೆ ಅವನು. ಬಟ್ ಅವನು ನಿರಾಕಾರ, ಯಾರಿಗೂ ಸಿಗಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೊಂದು ಶಕ್ತಿ ಬೇಕಲ್ಲ, ಅದಕ್ಕೊಂದು ಪ್ರಾಣ ಬೇಕಲ್ಲ, ಅವಳೇ ಪಾರ್ವತಿ.
ಓಕೆ. ಹ್ಞೂ ಓಹೋ ಹೋ.
ಆ ಚೈತನ್ಯಕ್ಕೆ ಶಕ್ತಿಯನ್ನು ತುಂಬುವಳು, ಅಂದರೆ ಪ್ರಾಣವನ್ನು ತುಂಬುವಂಥವಳು, ಪ್ರಕೃತಿ ಸ್ವರೂಪವಾಗಿರುವಂಥವಳು ಪಾರ್ವತಿ.
ಅಂದರೆ ಶಿವ ಶಕ್ತಿ.
ಶಿವ ಶಕ್ತಿ.
ಓಹೋ ಹೋ.
ಅವರಿಬ್ಬರು ಇಲ್ಲ ಅಂದರೆ, ಅದಕ್ಕೆ ನೋಡಿ ಕೆಲವು ಚಿತ್ರಗಳಲ್ಲಿ ನಾವು ಶಿವ ಮಲಗಿರ್ತಾನೆ, ಒಂದು ಕಾಳಿ ಸ್ವರೂಪ ಅವಳ ಮೇಲೆ ಕಾಲಿಟ್ಕೊಂಡಿರುವಂಥ ಚಿತ್ರವನ್ನು ನಾವು ನೋಡ್ತೀವಿ.
ಹಾಂ ಹಾಂ ಹಾಂ.
ನಾವೇನು ಮಾಡ್ತೀವಿ ಅದನ್ನು, ಏನಪ್ಪ ಈ ಥರ ಎಲ್ಲ ಇದೆಯಲ್ಲ, ಶಿವನ ಮೇಲೇ ಕಾಲಿಟ್ಬಿಟ್ಟು ಅವಳು ಕಾಳಿ, ಹಂಗಲ್ಲ ಅದು.
ಹ್ಞೂ
ಆ ಶಕ್ತಿ ಇಲ್ಲ ಅಂದರೆ ಅವನು ಶವ ಅಂತ.
ಓಹೋ ಹೋ.
ಅಂದರೆ ಏನೂ ಇಲ್ಲ ಅವನು ಅಂತ, ಅಂದರೆ ಅವನು ನಿರಾಕಾರವಾಗಿದ್ದಾನೆ.
ಓಕೆ.
ಅದರಿಂದ ಇದು ಒಬ್ಬರು ಕಾನ್ಷಿಯಸ್ನೆಸ್ ಅಂದರೆ ಚೈತನ್ಯವನ್ನು ಸ್ವರೂಪವಾಗಿದ್ದರೆ ಶಿವ, ಅದಕ್ಕೆ ಪ್ರಾಣವನ್ನು ತುಂಬುವಂಥವಳು ಪ್ರಕೃತಿ ಸ್ವರೂಪವಾಗಿರುವಂತಹ ಪಾರ್ವತಿ.
ಹ್ಞೂ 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 ಹ್ಞೂ
ಇವೆರಡು ಆದರೆ ಸಾಕಾಗಲ್ಲ. ಈಗ ಅಲ್ಲೊಂದು ಪ್ರಜ್ಞೆ ಇದೆ, ಅದಕ್ಕೊಂದು ಜೀವ ಇದೆ, ಆದರೆ ಅದಕ್ಕೆ ಬುದ್ಧಿ ಬೇಕಲ್ಲ.
ಓಕೆ ಓಕೆ ಹ್ಞೂ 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 ಓಕೆ ಓಕೆ
ಅವನೇ ಗಣಪತಿ, ಅವನೇ ಬುದ್ಧಿ. ಅದಕ್ಕೆ ನೋಡಿ, ಬುದ್ಧಿ ಯಾವಾಗ ಕೆಲಸ ಮಾಡುತ್ತೆ ಅಂದರೆ ನನ್ನಲ್ಲಿರುವಂಥ ಅಹಂಕಾರ ಹೋದಾಗ.
ಓಕೆ ಓಕೆ
ಅದಕ್ಕೆ ಅಹಂಕಾರ ಅನ್ನುವಂಥ ತಲೆಯನ್ನು ಕಡಿದು ಬಿಟ್ರು ಗಣಪತಿಗೆ. ಅದಕ್ಕೆ ಇವನು ಬುದ್ಧಿ ತುಂಬ ದೊಡ್ಡದಾಗಿ ಯೋಚನೆ ಮಾಡು, ಬ್ರಹ್ಮಾಂಡದಷ್ಟು ಯೋಚನೆ ಮಾಡು, ಅದಕ್ಕೆ ದಪ್ಪ ತಲೆಯನ್ನು ಇಟ್ಟರು.
ಓಕೆ ಓಕೆ ಓಕೆ
ಅಂದರೆ ಬುದ್ಧಿಯ ಪ್ರತೀಕ.
ಹ್ಞೂ ಹ್ಞೂ
ಅದಾದ ಮೇಲೆ ನೆಕ್ಸ್ಟ್ ಬರುವಂಥವನು ಸುಬ್ರಹ್ಮಣ್ಯ. ಆ್ಯಕ್ಷನ್ ಬೇಕಲ್ಲ, ಆಯ್ತಪ್ಪ ನಿನ್ನಲ್ಲಿ ಪ್ರಜ್ಞೆ ಇದೆ, ನಿನ್ನಲ್ಲಿ ಶಕ್ತಿ ಇದೆ, ನಿನ್ನಲ್ಲಿ ಬುದ್ಧಿನೂ ಇದೆ, ಕೆಲಸ ಮಾಡೋರು ಯಾರು? ರಿಯಾಕ್ಟ್ ಮಾಡಬೇಕಲ್ಲ, ಆ್ಯಕ್ಷನ್ಗೆ ರಿಯಾಕ್ಷನ್ ಮಾಡಬೇಕಲ್ಲ. ಅದಕ್ಕೆ ಸುಬ್ರಹ್ಮಣ್ಯ ಅಂತಂದರು ಅಲ್ಲಿ.
ಓಕೆ
ಸುಬ್ರಹ್ಮಣ್ಯನೇ ಆ್ಯಕ್ಷನಲ್ಲಿ.
ಓಕೆ
ಅಂದರೆ ಸುಬ್ರಹ್ಮಣ್ಯ ಅಂದರೆ ಆರು ತಲೆ ಇರೋನು ಅಂತ. ನೋಡಿ, ಪಂಚೇಂದ್ರಿಯಗಳು ಪ್ಲಸ್ ಮನಸ್ಸು ಆರು, ಅದರ ಪ್ರತೀಕವೇ ಸುಬ್ರಹ್ಮಣ್ಯ.
ಓಕೆ
ಇವರಿಷ್ಟು ಸೇರಿದಾಗ ಒಂದು ದೇಹದ ಸ್ವರೂಪ.
ಓಹೋ ಹೋ.
ಅದಕ್ಕೋಸ್ಕರ ನಾವು ಶಿವ, ಪಾರ್ವತಿ, ಗಣಪತಿ ಮತ್ತು ಸುಬ್ರಹ್ಮಣ್ಯನ ನಾವು ಪೂಜೆ ಮಾಡಬೇಕು.
ಭಾಳ ಚೆನ್ನಾಗಿ ಹೇಳಿದ್ರಿ ಸರ್, ಭಾಳ ಚೆನ್ನಾಗಿದೆ. ಹೆಂಗೆ ನಂಗೆ ರಿಲೇಟ್ ಆಯಿತು ಅಂದರೆ, ಇನ್ನಕ್ಕಿಂತ ಮುಂಚೆ ಒಬ್ಬರು ಹೇಳಿದ್ದು ನಂಗೆ ನೆನಪು ಬಂತು.
ಹಾಂ ಹ್ಞೂ
Current for example, okay, current ಇದೆ ಪ್ರಕೃತಿಲಿ ಅಲ್ವಾ?
ಹ್ಞೂ ಹ್ಞೂ
ಶಿವನ್ ಥರ ಅಂದ್ಕೊಳ್ಳಿ ನೀವು ಅಲ್ವಾ, ಕರೆಂಟನ್ನು ಅಂತಂದರೆ.
ಕರೆಕ್ಟು. ಹ್ಞೂ
ಓಕೆ, ಆದರೆ ಅದಕ್ಕೊಂದು ಆಕಾರ ಬೇಕಾಗುತ್ತೆ ಅಲ್ವಾ?
ಕರೆಕ್ಟು. ಹ್ಞೂ
ಸೊ ಆಕಾರ ಬರಬೇಕಾದ್ರೆ ಅದಕ್ಕೊಂದು ಏನೋ ಒಂದು ಮಷಿನ್ ಬೇಕಾಗುತ್ತೆ, ಅದಕ್ಕೊಂದು ಟೆಕ್ನಾಲಜಿ ಬೇಕಾಗುತ್ತೆ. ಅದೇ ಪಾರ್ವತಿ ಅಲ್ವಾ?
ಹೌದು ಹೌದು.
ಅಲ್ಲಿ ಕರೆಂಟ್ ಹರಿತು. ಯಾಕೆಂದರೆ ಒಂದು ಎನರ್ಜಿ ಇದೆ ಅಂದರೆ ಎನರ್ಜಿ ಎಲ್ಲ ಕಡೆ ಇದೆ ಅಂತೀವಿ, ಬಟ್ ಅದಕ್ಕೊಂದು ಭೌತಿಕ ಸ್ವರೂಪ ಇಲ್ಲ ಅಂದರೆ ನಮ್ಗೆ ಅದು ನಮ್ಗೆ ನಮ್ಗೆ ರೀಚ್ ಮಾಡೋಕ್ಕಾಗಲ್ಲ ಅದನ್ನು ಅಲ್ವಾ?
ಅದು ಯಾವುದೋ ಒಂದು ನೀರಿನ ಜಾಗದಲ್ಲಿ ಉತ್ಪತ್ತಿ ಆಗುತ್ತೆ.
ಉತ್ಪತ್ತಿ ಆಗುತ್ತೆ.
ಹೌದು,
ಸೊ ಅಲ್ಲಿ ಕರೆಂಟ್ ಬಂತು. ನೀವು ಗಣೇಶ ಅಂತ ಹೇಳಿದ್ರಲ್ಲ, ಭಾಳ ಚೆನ್ನಾಗಿದೆ ಅದು. ಆ ಪರಿಕಲ್ಪನೆ ಕೂಡ ಇಲ್ಲಿ ಹೆಂಗೆ ಸೂಟ್ ಆಗುತ್ತೆ ಅಂತಂದರೆ, ಕರೆಂಟ್ ಬಂತು, ಓಕೆ, ಭೌತಿಕ ಸ್ವರೂಪದಲ್ಲಿ ಕರೆಂಟ್ ಬಂತು, ಬಟ್ ಕರೆಂಟ್ಗೆ ನಾವು ಹಾಗೆ ಮುಟ್ಬಿಟ್ರೆ ಅದು ನಮಗೆ ಶಾಕ್ ಹೊಡೆಯುತ್ತೆ ಅಲ್ವಾ?
ಕರೆಕ್ಟು ಕರೆಕ್ಟು.
ಅಲ್ಲಿ ಬುದ್ಧಿ ಬೇಕಾಗುತ್ತೆ. ಹ್ಞೂ ಸ್ವಿಚ್ ಸ್ವಿಚ್ ಆನ್ ಮಾಡೋಕ್ಕೆ ಬುದ್ಧಿ ಬೇಕು.
ಸ್ವಿಚ್ ಆನ್ ಮಾಡಲಿಕ್ಕೆ ಬುದ್ಧಿ ಬೇಕು.
ಸ್ವಿಚ್ ಯಾಕೆ ಇಟ್ಟಿದ್ದಾರೆ ಮೇಲೆ? ಯಾಕೆ ಒಂದು ನಿಮಗೆ ಕರೆಂಟ್ ಶಾಕ್ ಹೊಡಿದೇ ಇರೋ ಹಾಗೆ ನಿಮಗೆ ಒಂದಷ್ಟು ಅಪಾರ್ಟಸ್ನ ಯಾಕೆ ಮಾಡಿದ್ದಾರೆ ಅಂತಂದರೆ, ಹಾಗೆ ಮುಟ್ಟಿದ್ರೆ ಶಾಕ್ ಹೊಡೆಯುತ್ತದು ಅಲ್ವಾ?
ಕರೆಕ್ಟು.
ಸೊ ಹೀಗಾಗಿ ಸ್ವಿಚಸ್ಗಳು ಮಾಡಿದ್ದಾರೆ. ಆ ಸ್ವಿಚ್ಚಲ್ಲಿ ಕರೆಂಟ್ ಬರಲ್ಲ ಅಲ್ವಾ? ಅದು ನನ್ನ ಪ್ರಕಾರ ಏನು ಹೇಳಿ ಬುದ್ಧಿ. ಮತ್ತು ಕೆಲಸ ಅಂತ ಹೇಳಿದ್ರಲ್ಲ, ಏನು ಕೆಲಸ ಮಾಡ್ಕೋತೀರಾ ನೀವು? ನೀವು ಕರೆಂಟ್, ನೀವು ಲೈಟ್ ಹಾಕೋತೀರಾ, ನೀವು ಎ ಸಿ ಹಾಕೋತೀರಾ, ನೀವು ಕ್ಯಾಮ್ರಾ ಆನ್ ಮಾಡ್ತೀರಾ, ಇದೆಲ್ಲ ಸುಬ್ರಹ್ಮಣ್ಯ.
ಹೌದು, ನೋಡಿ ಎಷ್ಟು ಚೆನ್ನಾಗಿದೆ ಸರ್ ಇದು.
ಎಷ್ಟು ಚೆನ್ನಾಗಿದೆ ಅಲ್ವಾ? ಹ್ಞೂ
ಹಾಂ, ಪ್ರಜ್ಞೆ, ಪ್ರಾಣ ಮತ್ತು ಬುದ್ಧಿ ಮತ್ತು ಕ್ರಿಯೆ, ಆ್ಯಕ್ಷನ್, ಇವ್ರು ನಾಲ್ಕು ಜನ ಸೇರಿದಾಗ ಮಾತ್ರ ಅದು ಸಂಪೂರ್ಣವಾದ ದೇಹ ಸ್ವರೂಪ.
ಕ್ರಿಯೆ. ಹ್ಞೂ ಹ್ಞೂ
ಅದಕ್ಕೆ ನಾವು ಪೂಜೆ ಮಾಡಬೇಕು. ಮತ್ತು ಈ ಇವ್ರ ಫ್ಯಾಮಿಲಿ ನೋಡಿ ಸರ್, ಭಾಳ ಇಂಟ್ರೆಸ್ಟಿಂಗ್ ಅನಿಸುತ್ತೆ. ಇವ್ರ ಫ್ಯಾಮಿಲಿನೇ ಒಂದು ಭಾಳ ವಿಶೇಷ.
ಓಕೆ.
ಇದರಿಂದ ಕಲಿಯೋದು ನಾವು ತುಂಬ ಇದೆ. ಏನಂದರೆ, ಈ ಸುಬ್ರಹ್ಮಣ್ಯನ ವಾಹನ ಇದೆಯಲ್ಲ, ಅದು ಬಂದು ನವಿಲು, ಗಣಪತಿ ವಾಹನ ಬಂದು ಇಲಿ, ಅದಾದ ಮೇಲೆ ಪಾರ್ವತಿ ವಾಹನ ಬಂದು ಸಿಂಹ, ಅದಾದ ಮೇಲೆ ಶಿವನ ವಾಹನ ಬಂದು ನಂದಿ.
ನಾವಿಲ್ಲ. ಹಾಂ ಹೌದು. ಇಲಿ. ಹಾಂ. ನಂದಿ.
ಆದರೆ ಇಲ್ಲಿ ನೋಡಿ, ನವಿಲು ಇಲಿಯನ್ನು ತಿಂದ್ಬಿಡುತ್ತೆ, ಸಿಂಹ ಹಸುವನ್ನು ತಿಂದ್ಬಿಡುತ್ತೆ, ನಂದಿಯನ್ನು ತಿಂದ್ಬಿಡುತ್ತೆ, ಅಂದರೆ ಹಸುವನ್ನು ತಿನ್ನುತ್ತೆ.
ಹ್ಞೂ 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 ನಂದಿ ತಿಂದ್ಬಿಡುತ್ತೆ. ಹಾಂ ಹಾಂ ಓಕೆ.
ಇವೆಲ್ಲ ಬದ್ಧ ವೈರಿ ಪ್ರಾಣಿಗಳು.
ಹ್ಞೂ ಹ್ಞೂ
ಆದರೆ ಯಾಕಲ್ಲಿದ್ದಾರೆ ಅಂದರೆ, ನಾವು ಹೊಂದಾಣಿಕೆ ಮಾಡ್ಕೊಂಡು ಹೋದರೆ ನಾವು ಎಲ್ಲಿ ಬೇಕಾದ್ರೂ ಜೀವನ ಮಾಡ್ಬೋದು. ಹೊಂದಾಣಿಕೆಯೇ ಜೀವನ ಅನ್ನುವಂಥದ್ದನ್ನು ಅದು ಇಂಡಿಕೇಟ್ ಮಾಡಿದೆ. ಯಾಕಂದರೆ ಎಲ್ಲರ ವ್ಯಕ್ತಿತ್ವಗಳು ಬೇರೆ ಬೇರೆ. ಅಲ್ಲಿ ನಿಮ್ಮ ಮನೆಯಲ್ಲಿ ನೀವು ನಾಲ್ಕು ಜನ ಇದ್ದರೆ ನಿಮ್ಮ ನಾಲ್ಕು ಜನದ ವ್ಯಕ್ತಿ ವ್ಯಕ್ತಿತ್ವನೂ ಬೇರೆ ಬೇರೆನೇ ಇರುತ್ತೆ.
ಕರೆಕ್ಟ್,
ಆದರೆ ನೀವು ಹೊಂದಾಣಿಕೆ ಮಾಡ್ಕೊಂಡು ಹೋದರೆ ಒಂದೇ ಜಾಗದಲ್ಲಿ ಇರ್ಬೋದು. ನೀವು ಎಲ್ಲಿವರೆಗೂ ಹೊಂದಾಣಿಕೆ ಮಾಡ್ಕೊಂಡು ಹೋಗೋದಿಲ್ವೋ ಅಲ್ಲಿಗೆ ನಿಮ್ಮ ಸಂಬಂಧಗಳು ಹಾಳಾಗುತ್ತೆ.
ಹಾಳಾಗುತ್ತೆ.
ಅದೇ ಸಿಂಬಲ್.
ಎಕ್ಸಾಕ್ಟ್ಲಿ. ಅಂದರೆ ನೀವು ಏನು ಮಾಡ್ಬೇಕು ಅಂದ್ಕೊಂಡಿದ್ರೆ ಅದು ಮಾಡೋಕ್ಕಾಗಲ್ಲ ಅಲ್ವಾ?
ಮಾಡೋಕ್ಕಾಗಲ್ಲ, ಮಾಡೋಕ್ಕೂ ಆಗಲ್ಲ, ಮತ್ತು ಸಪೋರ್ಟು ಸಿಗಲ್ಲ.
ಸಪೋರ್ಟು ಸಿಗಲ್ಲ.
ಅದಕ್ಕೋಸ್ಕರ ಹೊಂದಾಣಿಕೆನೇ ಜೀವನ. ನಾವು ಯಾವಾಗಲೂ ಏನು ಯೋಚನೆ ಮಾಡ್ತೀವಿ, ಗೌರೀಶ್ ಅವ್ರು ನನ್ನ ಥರ ಯೋಚನೆ ಮಾಡಬೇಕು ಅಂತ ಯೋಚನೆ ಮಾಡ್ತೀವಿ. ನಾನೇ ಗೌರೀಶ್ ಅವ್ರ ಥರ ಯೋಚನೆ ಮಾಡಬೇಕು ಅಂತ ನಾವು ಒಂದೇ ಒಂದು ಸೆಕೆಂಡ್ ಅಂದ್ಕೊಬಿಟ್ರೆ ಅಲ್ಲಿ ಪ್ರಾಬ್ಲಮ್ ಸಾಲ್ವ್ ಆಗಿಬಿಡುತ್ತೆ. ನಾವು ಇದನ್ನು ಅನ್ಕೋತಾ ಇಲ್ಲ, ಅನ್ಕೊಳ್ಳಿ ಅನ್ನುವಂಥದ್ದೇ ಸಿಂಬಲ್. ಅದಕ್ಕೆ ನಾವು ಯಾವಾಗಲೂ ಪುರಾಣಗಳು, ಕತೆಗಳು, ಚಿತ್ರಗಳನ್ನು ನೋಡುವಾಗ ದಯವಿಟ್ಟು ಅದರಲ್ಲಿರುವಂಥ ಅರ್ಥವನ್ನು ಮಾಡ್ಕೊಳ್ಳಿ. ನೋಡಿ, ಒಂದು ಸರಸ್ವತಿ ಬಂಡೆ ಮೇಲೆ ಕೂತಿದ್ದಾಳೆ. ಯಾಕೆ ಬಂಡೆನೇ ಚಿತ್ರಸ ಮಾಡಿ ಚಿತ್ರ ಮಾಡೋರೆ, ಬೇರೆದನ್ನ ಯಾಕೆ ಮಾಡಿಲ್ಲ?
ಓಕೆ.
ಯಾಕೆ ಬಂಡೆ ಮಾಡಿದ್ದಾರೆ ಅಂತಂದರೆ, ನಿನ್ನಲ್ಲಿರುವಂಥ ನಾಲೆಡ್ಜು ಬಂಡೆ ಅಷ್ಟು ಗಟ್ಟಿ, ಅದನ್ನು ಯಾರೂ ಅಳ್ಳಾಡ್ಸೋಕ್ಕಾಗಲ್ಲ. ಅದಕ್ಕೆ ನೀವು ವಿದ್ಯಾವಂತನಾಗು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅದು ಬಂಡೆ ಸ್ವರೂಪ ಇಟ್ಟಿರುವಂಥದ್ದು. ಅದಕ್ಕೆ ನಾವು ಈ ಎಲ್ಲ ಚಿತ್ರಗಳ ಹಿಂದೆ ಇರುವಂಥ ಸಿಂಬಲ್ಗಳನ್ನು ಅರ್ಥ ಮಾಡ್ಕೊಬಿಟ್ರೆ ನಾವು ಎಷ್ಟೋ ನಮ್ಮ ಜೀವನದ ಬದಲಾವಣೆಗಳನ್ನು ಮಾಡ್ಕೊಡ್ಬೋದು.
ಸರ್, ಈಗ ವಾಪಸ್ ಮತ್ತೆ ನಾನು ಗೌರಿ ಗೌರಿಗೆ ಬರೋದಾದರೆ, ಗೌರಿ ಅರ್ಧ ದೇಹ ಯಾಕೆ ಅನ್ನೋದ್ರ ಬಗ್ಗೆ.
ಒಂದು ಇನ್ಸಿಡೆಂಟ್ ಆಗುತ್ತೆ ಸರ್. ಏನಂತಂದರೆ, ಸಾಮಾನ್ಯವಾಗಿ ಗೌರಿ ಹಬ್ಬ ಅಂದ ತಕ್ಷಣವೇ ನಾವೇನು ಯೋಚನೆ ಮಾಡ್ತೀವಿ ಅಂದರೆ, ಈ ಗೌರಿ ತನ್ನ ತಂದೆಯ ಮನೆಗೆ ಬರ್ತಾಳೆ, ದಕ್ಷ ಬ್ರಹ್ಮನ ಮನೆಗೆ ಬರ್ತಾಳೆ. ಅದಕ್ಕೋಸ್ಕರ ತೃತೀಯ ಅಂದರೆ ತಾಯಿ ಮನೆಗೆ, ತವರು ಮನೆಗೆ ಗೌರಿ ಬರ್ತಾಳೆ. ಅದಾದಮೇಲೆ ಗಣಪತಿ ಬರ್ತಾನೆ, ಅದಾದಮೇಲೆ ಒಟ್ಟಿಗೆ ಅವರಿಬ್ಬರು ವಾಪಸ್ ಹೋಗ್ತಾರೆ ಅನ್ನುವಂಥದ್ದು. ಆದರೆ ಇಲ್ಲಿ ಏನು ಇನ್ಸಿಡೆಂಟ್ ಆಗುತ್ತೆ, ತೃತೀಯ ಅಂದರೆ ಈ ಭಾದ್ರಪದ ಮಾಸದ ತೃತೀಯ ದಿನ ಗೌರಿ ತವರು ಮನೆಗೆ ಬಂದ್ಲು ಅಂತ, ಚೌತಿ ದಿನ ತಾಯಿಯನ್ನು ಕರ್ಕೊಂಡು ಹೋಗೋಕ್ಕೆ ಗಣಪತಿ ಬಂದ ಅಂತ.
ಏನು ಸರ್ ತೃತೀಯ ಅಂದರೆ ಏನು ಅರ್ಥ ಆಗಲ್ಲ? ಓಕೆ ಓಕೆ. ಓ ಹಂಗ, ಓಕೆ.
ಇದು ಪ್ರತೀತಿ ಸಂಪ್ರದಾಯಗಳು. ಆದರೆ ಚೌತಿ ಅಂತ ಬಂದಾಗ ಗಣಪತಿಯ ಜನನವಾಗಿದ್ದು ಕೂಡ ಚೌತಿ, ಅದಕ್ಕೋಸ್ಕರ ಗಣಪತಿ ಹಬ್ಬವನ್ನು ಆಚರಣೆ ಮಾಡ್ತೀವಿ ಅಂತ. ಆದರೆ ಈ ತೃತೀಯ ದಿನ ತಾಯಿ ದಕ್ಷನ ಮನೆ, ದಕ್ಷಬ್ರಹ್ಮನ ಮನೆಗೆ ಹೋದಾಗ ಏನಾಗತ್ತೆ, ಗಂಡನ ವಿರೋಧಿಸಿ ಹೋಗಿರ್ತಾಳೆ.
ಹ್ಞೂ
ನನ್ನ ತಂದೆ ಕರೀತಾ ಇದ್ದಾರೆ, ನೀನು ಬರಲ್ಲ, ನಾನಾದರೂ ಹೋಗ್ಬಿಟ್ಟು ಬರ್ತೀನಿ ಅಂತ. ಆದರೆ ಅಲ್ಲಿ ದಕ್ಷ ಏನು ಮಾಡ್ತಾ ಇದ್ದಾನೆ, ಪಾರ್ವತಿಗೆ ಅವಮಾನ ಮಾಡ್ತಾ ಇದ್ದಾನೆ. ಇಲ್ಲ, ನೀನು ನಿನ್ನ ಶಿವ ಸರಿ ಇಲ್ಲ, ಹಂಗೆ ಹಿಂಗೆ ಅಂತ ಅವಮಾನ ಮಾಡಿದಾಗ ನನ್ನ ಗಂಡನಿಗೆ ಇಲ್ದಿರುವಂಥ ರೆಸ್ಪೆಕ್ಟ್ ನನಗೆ ಯಾಕೆ?
ಹ್ಞೂ ಹ್ಞೂ
ನನ್ನ ಗಂಡನಿಗೆ ಅವಮಾನ ಆ ಜಾಗದಲ್ಲಿ ನಾನು ಹೆಂಗೆ ವಾಪಸ್ ಅವ್ನಿಗೆ ಹೋಗಿ ಮುಖ ತೋರಿಸ್ಲಿ, ಬೇಡವೇ ಬೇಡ ಅಂತೇಳಿ ಅವಳು ಏನು ಮಾಡ್ತಾಳೆ, ಅಗ್ನಿ ಪ್ರವೇಶವನ್ನು ಮಾಡಿಬಿಡ್ತಾಳೆ. ಸತೀದೇವಿ ಅಗ್ನಿ ಪ್ರವೇಶವನ್ನು ಮಾಡಿಬಿಡ್ತಾಳೆ. ಆ ಅಗ್ನಿ ಪ್ರವೇಶ ಮಾಡಿದಂಥ ಸಂದರ್ಭದಲ್ಲಿ ಅಗ್ನಿ ಏನು ಮಾಡ್ತಾ ಇದ್ದಾನೆ, ಹೆಂಗೆ ಜಗನ್ಮಾತೆಯನ್ನು ಹೆಂಗೆ ಸುಡೋದು, ಪ್ರಾಣ ಅಂತೂ ಹೋಗ್ಬಿಡುತ್ತೆ. ಆಗ ಏನು ಮಾಡ್ತಾನೆ, ಇಡೀ ದೇಹವನ್ನು ತೆಗೆದುಕೊಂಡು ಹೋಗ್ಬಿಟ್ಟು ಶಿವನು ಕೊಟ್ಬಿಡ್ತಾನೆ, ಅಪ್ಪ ನನಗೆ ಇದನ್ನು ಸಂಪೂರ್ಣವಾಗಿ ಸುಡಲಿಕ್ಕೆ ಸಾಧ್ಯ ಇಲ್ಲ, ಅವಳು ಜಗನ್ಮಾತೆ, ಆದ್ದರಿಂದ ಈ ಥರ ಇನ್ಸಿಡೆಂಟ್ ಆಯಿತು ತಗೋ ಅಂತೇಳಿ ಅಗ್ನಿ ಏನು ಮಾಡ್ತಾ ಇದ್ದಾನೆ, ಶಿವನು ಕೊಟ್ಬಿಟ್ಟ. ಅವನು ಯಾವ ಮಟ್ಟದ ಪ್ರೀತಿ ಮಾಡ್ತಾ ಇದ್ದ ಸತಿದೇವಿನ ಅಂತಂದರೆ ಅವಳೇ ಇಡೀ ಜಗತ್ತು ಅಂತ. ಅವಳು ಇಲ್ಲ ಅಂದರೆ ಏನು, ನಾನು ಆಗಲೇ ನಿಮ್ಗೊಂದು ಇನ್ಸಿಡೆಂಟ್ ಹೇಳಿದೆ, ಅವಳು ಇಲ್ಲ ಅಂದರೆ ಅವನು ಶವದ ಸ್ವರೂಪ, ಅವನು ನಿರ್ಜೀವದ ವಸ್ತು ಅಂತ. ಸರಿ, ಅದನ್ನು ಹೆಗಲ ಮೇಲೆ ಹಾಕೊಂಡು ಏನು ಮಾಡ್ತಾನೆ, ಇಡೀ ಮ ಎಲ್ಲ ಜಾಗಗಳನ್ನು ಸುತ್ತಲಿಕ್ಕೆ ಪ್ರಾರಂಭ ಮಾಡಿಬಿಡ್ತಾನೆ. ಇಲ್ಲಿ ಸೃಷ್ಟಿ ಸ್ಥಿತಿ ಲಯ ಲಯ ನಿಂತೋಯ್ತು, ವ್ಯವಸ್ಥೆಗಳೆಲ್ಲ ಕೆಡ್ತು, ರಾಕ್ಷಸರ ಉಪಟಳಗಳು ಜಾಸ್ತಿ ಆಯಿತು. ಆಗ ಇದು ನಿಂಗೆ ಬಿಟ್ಟರೆ ಸರಿ ಹೋಗಲ್ಲ, ಇದಕ್ಕೇನಾದರೂ ನಾನೊಂದು ಮಾಡಬೇಕು ಅಂತೇಳಿ ದೇವಾನುದೇವತೆಗಳೆಲ್ಲ ಹೋಗಿ ಬ್ರಹ್ಮ ವಿಷ್ಣುನ ಕೇಳ್ಕೊಂಡಾಗ ವಿಷ್ಣು ಏನು ಮಾಡ್ತಾನೆ, ಬಂದು ತನ್ನ ಸುದರ್ಶನ ಚಕ್ರದಿಂದ ಆ ದೇಹ ಇದ್ರೆ ತಾನೇ ಇವನು ಈ ಥರ ಅಲಿಯೋದು, ಆ ದೇಹನೇ ಇಲ್ದಿದಂಗೆ ಮಾಡಿಬಿಟ್ರೆ ನಾನು ಅಂತೇಳಿ ಆ ಸುದರ್ಶನ ಚಕ್ರದಿಂದ ಆ ಇಡೀ ಸತೀದೇವಿಯ ದೇಹವನ್ನು ಛಿದ್ರ ಛಿದ್ರ ಮಾಡಿಬಿಡ್ತಾನೆ, ಚೂರು ಚೂರು ಮಾಡಿಬಿಡ್ತಾನೆ.
Okay okay.
ಆ ಚೂರು ಚೂರಾದಾಗ ಆ ದೇವಿಯ ಅಂಗಾಂಗಗಳು ಯಾವ್ಯಾವ ಜಾಗದಲ್ಲಿ ಬೀಳ್ತೋ ಅದೇ ನೂರ ಎಂಟು ಶಕ್ತಿಪೀಠಗಳಾಗ್ತದೆ. ಇವತ್ತು ಕೂಡ ನಮಗೆ ಕಾಮಾಖ್ಯ ದೇವಾಲಯ ಇದಕ್ಕೆ ಪ್ರತ್ಯಕ್ಷ ಸಾಕ್ಷಿ. ಈಗಲೂ ಕೂಡ ಆಷಾಢ ಮಾಸದಲ್ಲಿ ಅಲ್ಲಿ ಯೋನಿ ಭಾಗ ಬಿದ್ದಿರುವಂಥದ್ದು, ಅಲ್ಲಿರುವಂಥ ಪ್ರಸಾದವನ್ನು ಎಲ್ಲರಿಗೂ ಕೊಡ್ತಾರೆ. ಆದರೆ ಆಷಾಢ ಮಾಸದಲ್ಲಿ ಐ ಮೂರು ದಿನಗಳ ಕಾಲ ಆ ನೀರು ರಕ್ತ ಬಣ್ಣವಾಗ್ತದೆ. ಅಂದರೆ ಆ ತಾಯಿಯ ಋತುಕಾಲ ಅಂತ ಆ ಮೂರು ದಿನ ಬಾಗ್ಲಾಕ್ತಾರೆ.
ಹ್ಞೂ Okay okay.
ಕೊನೆಗೆ ಆ ದೇವಿಯ ಸತೀದೇವಿಯ ದೇಹ ಭಾಗ ಸಿಕ್ಕಿದ್ದಿಷ್ಟೆ. ಅದಕ್ಕೋಸ್ಕರ ಅದರ ಪ್ರತೀಕವಾಗಿ ಆ ಗೌರಿಯನ್ನು ವ್ರತದ ಸ್ವರೂಪದಲ್ಲಿ ನಾವು ಇಟ್ಟು ಪೂಜೆ ಮಾಡುವಂಥದ್ದು.
ಓಹೋ ಹೋ.
ಇದು ಇನ್ಸಿಡೆಂಟ್ ಆಗಿರುತ್ತೆ. ಅದಾದ ಮೇಲೆ ಇಲ್ಲೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದರೆ, ಇದರಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದಿದೆ. ನೋಡಪ್ಪ, ನೀನು ಸಾಮಾನ್ಯವಾಗಿ ಮಂಗಳಗೌರಿ ವ್ರತ ಮಾಡ್ತಾರೆ ಹೊಸದಾಗಿ ಮದುವೆ ಆದವರು ಶ್ರಾವಣ ಮಾಸದಲ್ಲಿ. ಅದಾದ ತಕ್ಷಣ ಭಾದ್ರಪದದಲ್ಲಿ ಹಬ್ಬ ಬಂದ್ಬಿಡುತ್ತೆ. ಏನಕ್ಕೆ ಇಷ್ಟು ಹಬ್ಬಗಳೆಲ್ಲ ಮಾಡಿದ್ದಾರೆ ಅಂತಂದರೆ, ಆಷಾಢ ಆದ ತಕ್ಷಣ ಹೊಸದಾಗಿ ಮದುವೆ ಆಗಿರುವಂಥ ಒಬ್ಬಳು ಹೆಣ್ಣು ಮಗಳು ಗಂಡನ ಮನೇಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ಕಷ್ಟ, ಹೋಗಿ ಬಂದು ಮಾಡ್ತಾ ಇರಲಿ, ಅಷ್ಟೊತ್ತಿಗೊಂದು ವರ್ಷ ಆಗೋಗುತ್ತೆ, ಅವಳು ಅಡ್ಜಸ್ಟ್ ಮಾಡ್ಕೊಬಿಡ್ತಾಳೆ.
ಓಕೆ ಓಕೆ. ಓಹೋ ಹೋ.
ಆದರೆ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ ಅಂದರೆ, ನೋಡು ನೀನು ಬಂದಿದೀಯಲ್ವಾ, ನೀನು ಬಂದಿರೋದ್ರಿಂದ ನೀನು ಸುಮ್ಮನೆ ಮಾತಾಡ್ಕೋಬೇಕು, ವಿಚಾರಿಸ್ಕೋಬೇಕು, ವಾಪಸ್ ಹೋಗ್ಬಿಡ್ಬೇಕು. ನಿನ್ನ ಇಡೀ ದೇಹ ತವ್ರ ಮನೇಲಿ ಇರಂಗಿಲ್ಲ. ಯಾಕೆಂದ್ರೆ ನೋಡು, ನಾಳೆ ನಿನ್ನ ಮಗ ಬಂದಿದ್ದಾನೆ, ಅವ್ನು ನಿನಗೂ ಸಂಸಾರ, ಮಕ್ಕಳು, ಜೀವನ ಇದೆ, ನೀನು ವಾಪಸ್ ಹೋಗು. ಅಂದರೆ ಮದುವೆ ಆಗಿರುವಂಥ ಹೆಣ್ಣು ಮಕ್ಕಳನ್ನ ತವ್ರ ಮನೆಯವ್ರು ಹೇಗೆ ಇಟ್ಕೋಬೇಕು ಅಂದರೆ, ಬರೀ ಮಾತಿನ ಸಂಬಂಧದಲ್ಲಿ ಮಾತ್ರ ಇಟ್ಕೋಬೇಕು. ನೀನು ಪೂರ್ತಿ ನೀನು ಇಲ್ಲೇ ಇರ್ಸ್ಕೊಬಿಟ್ರೆ ಅವ್ರ ಸಂಸಾರ ಹಾಳಾಗ್ಬಿಡುತ್ತೆ ಅನ್ನೋದು ಕೂಡ ಸಿಂಬಲಿಕ್ ಆಗಿ ಈ ವ್ರತದಲ್ಲಿ ನಮಗೆ ತಿಳಿಸಿರುವಂಥದ್ದು.
ಓಕೆ. ಎಷ್ಟೊಂದು ಇದ್ರಲ್ಲಿ ಅರ್ಥಗಳಿದೆ.
ತುಂಬ ಇನ್ನರ್ ಮೀನಿಂಗ್ ಇದೆ ಸರ್.
ಹ್ಞೂ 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 ಹ್ಞೂ.
ಅದಾದ ಮೇಲೆ ಈ ಗೌರಿ ಅನ್ನುವಂಥ ವರ್ಡ್ ಇದೆಯಲ್ಲ ಸರ್, ಈ ಗೌರಿ ಅನ್ನೋ ಪದ ಬರ್ಲಿಕ್ಕೆ ಕೂಡ ಒಂದು ಭಾಳ ವಿಶೇಷತೆ ಇದೆ. ಈ ಕಾಳಿ ತುಂಬ ಟೈರ್ಡ್ನೆಸ್ ಆಗಿರ್ತಾಳೆ, ಕಪ್ಪು, ಹಳದಿ ಬಣ್ಣ, ಹಳದಿ ಬಣ್ಣ, ಹೌದೌದು, ಗೌರವರ್ಣ, ಎರಡು ಬೇರೆ ಬೇರೆ ಕಲರು, ಅಲ್ಲಿ ಆಪೋಸಿಟ್ ಕಲರ್.
ನೋಡಿ, ಕಾಳಿ ಅಂದರೆ ಕಪ್ಪು, ಗೌರಿ ಅಂದರೆ ಬಿಳಿ ಅಲ್ವಾ? ಹಾಂ, ಗೌರವರ್ಣ ಅಂತ ಕರಿತೀವಿ. ಹೌದು ಹೌದು, ಎರಡು ಅಪೋಸಿಟ್ ಕಲರ್ಗಳು.
ಏನಾಗುತ್ತೆ, ಯುದ್ಧ ಎಲ್ಲ ನಡೀತಾ ಇರುತ್ತೆ, ಅನೇಕ ರಾಕ್ಷಸರನ್ನ ಸಂಹಾರ ಮಾಡಿರ್ತಾಳೆ ಕಾಳಿ.
ಯಾರು? ಕಾಳಿ. ಓಕೆ.
ಕಾಳಿ ಸ್ವರೂಪದಲ್ಲಿ ಮನೆಗೆ ಬರ್ತಾಳೆ, ವಾಪಸ್ ಬರ್ತಾಳೆ. ಏಕಾಂತದಲ್ಲಿ ಶಿವನ ಜೊತೆ ಒಂದಷ್ಟು ಕಾಲ ಕಳೆಯೋಣ ಅಂತ ಬರ್ತಾಳೆ. ಈ ಶಿವ ಸುಮ್ಮನೆ ಇರಲ್ಲ, ಏನು ಮಾಡ್ಬಿಡ್ತಾನೆ, ಏ ಕಾಳಿ ಅಂತ ಕರೆದು ಬಿಡ್ತಾನೆ, ಏ ಕಪ್ಪಿರೋಳೆ ಅಂತ ಕರೆದು ಬಿಡ್ತಾನೆ.
ಓ ಓಕೆ.
ಇವಳಿಗೆ ಬೇಜಾರಾಗೋಯ್ತು. ಸರಿ, ಹಿಮವತ್ ಪರ್ವತಕ್ಕೆ ಹೋಗ್ಬಿಡ್ತಾಳೆ. ಫ್ರಾಕ್ಷನ್ ಆಫ್ ಸೆಕೆಂಡ್ ಹಿಮವತ್ ಪರ್ವತ ಪರ್ವತಕ್ಕೆ ಹೋಗ್ಬಿಟ್ಟು ಸಾವಿರಾರು ವರ್ಷಗಳ ಕಾಲ ತಪಸ್ ಮಾಡ್ತಾ ಕುತ್ಕೊಬಿಡ್ತಾಳೆ ಬ್ರಹ್ಮನ್ ಕುರಿತು.
ಯಾವ ಪರ್ವತಕ್ಕೆ ಹೋಗ್ತಾಳೆ? ಹಿಮವತ್ ಪರ್ವತಕ್ಕೆ. ಹಾಂ. ಹ್ಞೂ. ಓಕೆ ಓಕೆ
ಆಗ ಬ್ರಹ್ಮ ಪ್ರತ್ಯಕ್ಷನಾಗಿ ಏನಾಯ್ತಮ್ಮ ಅಂದಾಗ, ಇಲ್ಲ ನಾನು ಕಪ್ಪಾಗ್ಬಿಟ್ಟಿದ್ದೀನಿ, ನನಗೆ ಈ ಬಣ್ಣವನ್ನು ತೆಗೆದಾಕ್ಬೇಕು ನೀನು ಅಂದಾಗ ಚಿನ್ನದ ಬಣ್ಣವನ್ನು ಕೊಡ್ತಾನೆ ಅವನು. ಅಂದರೆ ಗೌರವರ್ಣವನ್ನು ಆಶೀರ್ವಾದ ಮಾಡ್ತಾನೆ. ಅವತ್ತಿಂದ ಅವಳು ಹಳದಿ ಬಣ್ಣ ಹಾಕ್ತಾಳೆ. ಅದಕ್ಕೆ ಅವಳನ್ನ ಗೌರಿ ಅಂತ ಕರೆಯೋದು. ಅಂದರೆ ಬ್ರಹ್ಮನ ವರದಿಂದ ಗೌರವರ್ಣವನ್ನು ಪಡಿತಾಳೆ ಅವಳು. ಅದಕ್ಕೋಸ್ಕರ ಕಾಳಿ ಇದ್ದವಳು ಗೌರಿ ಆಗ್ತಾಳೆ. ಅಂದಿನಿಂದ ಗೌರಿ ಅನ್ನುವಂಥ ಹೆಸರಿನಿಂದ ಪ್ರಖ್ಯಾತಿಯನ್ನು ಹೊಂದುತ್ತಾಳೆ.
okay okay okay.
ಇದು ಅದು ಇನ್ಸಿಡೆಂಟು.
ಸೊ ಗೌರಿ ಗೌರವರ್ಣ ನೋಡಿ, ನಾವು ಈಗಲೂ ಕೂಡ ನಾವು ಗಣೇಶನ್ ತಗೊಳ ತಗೊಳಕ್ಕೆ ಹೋದ್ರೆ ಗಮನಿಸಿ ನೀವು, ಹಳದಿ ಬಣ್ಣನೇ ಇರುತ್ತೆ.
ಹಳದಿ ಬಣ್ಣನೇ ಇರುತ್ತೆ, ಕರೆಕ್ಟ್.
ಇದು ಮಾಡೋರಿಗೆ ಗೊತ್ತಿದೆಯೋ ಇದೆಲ್ಲ ಕತೆ ಗೊತ್ತಿಲ್ಲ ನನಗೆ, ಬಟ್ ಎಷ್ಟು ಅದು ಇನ್ಗ್ರೇನ್ಡ್ ಆಗಿದೆ ಅಂದರೆ ನಮ್ಮ ತಲೆ ಒಳಗಡೆ ಅದು ಸೇರ್ಕೊಂಡ್ಬಿಟ್ಟಿದೆ ಅಂತಂದರೆ.
ಹೌದು. ಹಾಂ, ಮತ್ತು ಇನ್ನೊಂದು, ನಾವು ಹಳದಿ ಬಣ್ಣ ಅಂದರೆ ಹಳದಿ ಇರುತ್ತೆ, ಅರ್ಶಿಣ ಇರುತ್ತಲ್ಲ, ಅರ್ಶಿಣದಿಂದ ನಾವು ಗೌರಿಯನ್ನು ಪೂಜೆ ಮಾಡಬೇಕು.
ಹ್ಞೂ ಹ್ಞೂ
ಅದಕ್ಕೆ ಅರ್ಶಿಣ, ನಿಮ್ಗೆ ಏನೂ ಪೂಜೆ ಮಾಡೋಕ್ಕಾಗಲಿಲ್ಲ, ಸುಮ್ಮನೆ ಒಂದು ಅರ್ಶಿಣದ ಉಂಡೆನ ಮಾಡಿಬಿಟ್ಟು ಅದನ್ನೇ ಗೌರಿ ಅಂತ ಪೂಜೆ ಮಾಡಿದ್ರು ಕೂಡ ಅವಳು ಸಂತುಷ್ಟಳಾಗ್ತಾಳೆ. ಅದಕ್ಕೋಸ್ಕರನೇ ಪ್ರತಿಯೊಬ್ಬಳು ಹೆಣ್ಣು ಮಗಳಿಗೂ ಕೂಡ ನಾವು ಹೋದ ತಕ್ಷಣ ಏನು ಮಾಡ್ತೀವಿ ಅಂತಂದರೆ ಅರ್ಶಿಣವನ್ನು ಸವರ್ತೀವಿ. ಅದೇ ಕಾರಣಕ್ಕೆ ಗೌರಿ ಅಂತಂದರೆ ಮುತ್ತೈದೆ, ಗೌರಿ ಅಂತಂದರೆ ಪಾರ್ವತಿ ಸ್ವರೂಪ. ಅದನ್ನ ಇಟ್ಕೊಂಡ್ರೆ ಅವಳು ಪರಿಪೂರ್ಣಳು ಅಂತ. ಅದಕ್ಕೋಸ್ಕರನೇ ಗೌರವರ್ಣ ಉಳ್ಳವಳು, ಬ್ರಹ್ಮನಿಂದ ವರವನ್ನು ಪಡೆದಂಥವಳು ಅನ್ನುವಂಥದ್ದು. ನೋಡಿ ಇಲ್ಲಿ ಎಷ್ಟು ಸಣ್ಣ ಸಣ್ಣ ವಿಷಯಗಳು, ಗಂಡ ಹೆಂಡತಿ ಚಿಕ್ಕ ಜಗಳ ಅದು, ಅದಕ್ಕೋಸ್ಕರನೇ ಹೋಗಿ ಕೂತ್ಕೊಂಡು ತಪಸ್ ಮಾಡ್ಬಿಡ್ತಾಳೆ ಅವಳು. ಅಂದರೆ ಇಲ್ಲಿ ಏನು ಹೇಳ್ತಾ ಇದೆ, ನೀನು ಗಂಡ ಹೆಂಡತಿ ಜಗಳ ಅಂತ ಮನೇಲಿ ಬಂದ ತಕ್ಷಣವೇ ನೀನು ಬಿಟ್ಟೋಗ್ಬಿಡೋದಲ್ಲ, ನೀನು ತಪಸ್ಸನ್ ಥರ ತಗೋ, ಅದನ್ನು ನೀನು ಸಮಾಧಾನವಾಗಿ ಎದುರಿಸು, ನಿಮ್ಮಿಬ್ಬರ ಜೀವನ ಚೆನ್ನಾಗಿರುತ್ತೆ ಅನ್ನೋದು ಕೂಡ ಈ ಕತೆ ನಮಗೆ ಇಂಡಿಕೇಟ್ ಮಾಡುತ್ತೆ.
ಯೂಶ್ವಲಿ ನಾವೇನು ಅನ್ಕೋತೀವಿ ಅಂದರೆ ಗಂಡ ಹೆಂಡತಿ ಜಗಳ ನಮ್ಮಷ್ಟೇ ನಾವಷ್ಟೇ ಆಡ್ತೀವಿ ಅಂತ ಅನ್ಕೋತೀವಿ ಜನಸಾಮಾನ್ಯರು.
ಹೌದೌದೌದು,
ಬಟ್ ಶಿವಪಾರ್ವತಿ ಕೂಡ ಜಗಳ ಆಡ್ತಾರೆ, ಸತಿ ಮತ್ತು ಶಿವ ಕೂಡ ಜಗಳ ಆಡ್ತಾರೆ.
ಹಂಡ್ರೆಡ್ ಪರ್ಸೆಂಟ್ ಸರ್. ನೀವು ಕುಮಾರ ಸಂಭವ ಅಂತ ಒಂದಿದೆ, ದಯವಿಟ್ಟು ನೀವು ಕುಮಾರ ಸಂಭವನ ಒಂದು ಎಪಿಸೋಡ್ ಮಾಡ್ಬೇಕು ದಯವಿಟ್ಟು. ಪ್ರಪಂಚದಲ್ಲಿ ಶಿವಪಾರ್ವತಿಯರ ಲವ್ ಸ್ಟೋರಿಗಿಂತ ದೊಡ್ಡ ಸ್ಟೋರಿ ಲವ್ ಸ್ಟೋರಿ ಇನ್ನೊಂದಿಲ್ಲ.
ಓಕೆ ಓಕೆ
ಅದ್ಭುತ ಕತೆ ಸರ್ ಅದು. ಪಾರ್ವತಿ ಸಾವಿರಾರು ವರ್ಷಗಳ ಕಾಲ ಶಿವನಿಗೋಸ್ಕರ, ಸತೀದೇವಿ ಮರಣ ಕಾಲದ ನಂತರ ಈ ಪಾರ್ವತಿ ಜನನ ಆಗುತ್ತೆ. ಪಾರ್ವತಿ ಶಿವನನ್ನು ಮದುವೆ ಮಾಡ್ಕೋಬೇಕು ಅಂತ ಸಾವಿರಾರು ವರ್ಷಗಳ ಕಾಲ ಕಾಯ್ತಾಳೆ. ಅವಳು ಯಾವ ಮಟ್ಟದಲ್ಲಿ ಅಂದರೆ, ಅವರ ತಂದೆ ಅವಳು ನಡೆಯುವಂಥ ಎಲ್ಲ ಜಾಗಗಳಲ್ಲಿ ಮಲ್ಲಿಗೆ ಹೂವಿನ ಹಾಸಿಗೆಯನ್ನು ಹಾಕಿರ್ತಾಳಂತೆ. ಏನಕ್ಕೆ ಅಂತಂದರೆ ಅವಳ ಕಾಲು ಕೂಡ ನೆಲದ ಮೇಲೆ ಟಚ್ ಆಗಬಾರ್ದು ಅಂತ.
ಓಕೆ ಓಕೆ ಹ್ಞೂ
ಅಂಥವಳು ಎಲ್ಲವನ್ನ ಬಿಟ್ಟು ಕಾಡ್ಗೆ ಹೋಗ್ಬಿಡ್ತಾಳೆ. ಕಾಡ್ಗೆ ಹೋಗ್ಬಿಟ್ಟು ಒಂಟಿ ಕಾಲಲ್ಲಿ ನಿಂತ್ಕೊಂಡು ಸಾವಿರಾರು ವರ್ಷಗಳ ಕಾಲ ತಪಸ್ ಮಾಡ್ತಾಳೆ ಶಿವನಿಗೋಸ್ಕರ. ಅದು ಆ ಎಪಿಸೋಡ್ಸೇ ತುಂಬ ಅದ್ಭುತವಾಗಿದೆ. ಅದು ಕುಮಾರ ಸಂಭವ ನೀವು ಮಾಡಬೇಕು. ಅದಕ್ಕೋಸ್ಕರ ಅಲ್ಲಿ ಜಗಳ, ಪ್ರೀತಿ ಎಲ್ಲವೂ ಇದೆ,
ಒಂದು ಲವ್ ಮ್ಯಾರೇಜ್ ಅಂದಮೇಲೆ ಇದೆಲ್ಲ ಇದ್ದೇ ಇರುತ್ತೆ, ಎಲ್ಲ ಮ್ಯಾರೇಜಲ್ಲೂ ಇರುತ್ತೆ.
ಇದ್ದೇ ಇರುತ್ತೆ.
ಲವ್ ಮ್ಯಾರೇಜಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ, ಯಾಕಂದ್ರೆ ಸಲ್ಲಿಗೆ ಜಾಸ್ತಿ ಇರುತ್ತೆ.
ಹೌದು, ಅದಕ್ಕೋಸ್ಕರ ಎಲ್ಲ ದೇವತೆಗಳಲ್ಲೂ ಕೂಡ ಈ ಥರದೊಂದಷ್ಟು ಇನ್ಸಿಡೆಂಟ್ಸು, ಲವ್ವು, ಜಗಳ.
ಸೊ
ಈಗ ನಮಗೆ ಸಮುದ್ರ ಮಥನ ನಡೆಯುವಂಥ ಸಂದರ್ಭದಲ್ಲಿ ವಿಷ್ಣುವಿನ ಮೇಲೆ ಬೇಸರ ಮಾಡಿಕೊಂಡು ಸಮುದ್ರದಲ್ಲಿ ವಾಸ ಮಾಡಿಬಿಡ್ತಾಳೆ ಅವಳು. ಅದಾದ ನಂತರ ಮತ್ತೆ ಸಮುದ್ರದಿಂದ ಮತ್ತೆ ಹುಡ್ತಾಳೆ ಲಕ್ಷ್ಮಿ.
ಓಹೋ
ಅದಕ್ಕೋಸ್ಕರ ಎಲ್ಲ ಕಡೆನೂ ಜಗಳ, ಪ್ರೀತಿ ಇದ್ದೇ ಇರುತ್ತೆ, ಸಮಾಧಾನ ಇರಬೇಕಷ್ಟೆ.
ಸರ್, ಕೊನೆಯದಾಗಿ ಈಗ ಗೌರಿ ಹಬ್ಬದ ದಿನ ನಾವು ಗೌರಿ ಗಣೇಶ ಹಬ್ಬದ ದಿನ ನಾವೇನು ತರ್ತೀವಿ, ಸೊ ಅದರ ಪೂಜೆಗೆ ಸಂಬಂಧಪಟ್ಟಂತೆ, ಅಂದರೆ ಗೌರಿಗೆ ವಿಶೇಷವಾಗಿ ಪೂಜೆಗೆ ಸಂಬಂಧಪಟ್ಟಂತೆ ಹೆಣ್ಮಕ್ಳಿಗೆ ಏನಾದರೂ ಹೇಳೋದಿದೆಯಾ
ಸರ್, ಗೌರಿ ಹಬ್ಬದ ದಿನ ಗೌರಿಗೆ ಇಷ್ಟ ಆಗಿರುವಂಥದ್ದು ಬಾಗಣ ಅಷ್ಟೇ. ಏನು ಮಾಡಿ ಅರ್ಶಿನ, ಕುಂಕುಮ, ಬಳೆ, ಒಂದು ರಾವ್ಕೆ ಕಣ ಅಥವಾ ಒಂದು ಸೀರೆ, ವಸ್ತ್ರ ಏನಾದರೂ ಗೌರಿ ಮುಂದೆ ಇಟ್ಬಿಟ್ಟು ನಿಮ್ಗೆ ಇಷ್ಟ ಆಗಿರುವಂಥ ಸಿಹಿ ನೈವೇದ್ಯ. ಗೌರಿ ಮತ್ತು ಗಣಪತಿ ತುಂಬ ಸಿಂಪಲ್ ಸರ್ ಅವರು. ಅವ್ರನ್ನ ನೀವು ಎಷ್ಟು ಸಿಂಪಲಾಗಿ ಪೂಜೆ ಮಾಡ್ತೀರೋ ಅಷ್ಟು ಬೇಗ ಒಲಿತಾರೆ. ಆದರೆ ಇಲ್ಲಿ ಮುತ್ತೈದೆ ಪೂಜೆ ಅನ್ನುವಂಥದ್ದು ಇದೆಯಲ್ಲ, ಇದು ಬಹಳ ಮುಖ್ಯ. ಮನೆಗೆ ಬರುವಂಥ ಹೆಣ್ಣು ಮಕ್ಕಳಿಗೆ ನೀವು ಪೂಜೆ ಮಾಡಿ ಅಥವಾ ಅರ್ಶಿನ ಕುಂಕುಮ ಕೊಟ್ಟು ಒಂದು ಬಾಗಣವನ್ನು ಅರ್ಪಣೆ ಮಾಡಿ ಅವರಿಂದ ಆಶೀರ್ವಾದವನ್ನು ಪಡಿಬೇಕು. ಇದೇ ಗೌರಿ ಹಬ್ಬದ ವ್ರತದ ಮೇಜರ್ ಪಾಯಿಂಟ್ ಇದು. ಅದರಿಂದ ಗೌರಿ ಸ್ವರೂಪವಾಗಿರುವಂಥ ಮುತ್ತೈದೆಯರಿಂದ ನಿನ್ನ ಆಶೀರ್ವಾದ ತಗೊಂಡ್ರೆ ನಿನ್ನ ಜೀವನದ ಸಂಕಷ್ಟಗಳು ನಿವಾರಣೆ ಆಗುತ್ತೆ ಅಂತ. ಇಷ್ಟು ಮಾಡಿಕೊಂಡ್ರೆ ಸಾಕು ಗೌರಿ ಹಬ್ಬದ ದಿನ ಅವರು.
ಸರ್? ಮೂಗೂರು ಮಧು ದೀಕ್ಷಿತ್ ಅವ್ರು ಹೇಗೆ ಸರ್ ಹಬ್ಬ ಮಾಡ್ತಾರೆ ಸರ್?
ನಾವು ಗೌರಿ ಎಲ್ಲರೂ ಮಾಡಂಗೆ ನಾವು ಮಾಡ್ತೀವಿ ಸರ್. ನಮ್ಮದೇನು ತುಂಬ ಜನ ಅನ್ಕೋತಾರೆ ಏನಂತಂದರೆ, ಈ ವೃತ್ತಿಯಲ್ಲಿರೋರು, ಜ್ಯೋತಿಷಿಗಳಾಗಿರೋರು, ಪುರೋಹಿತರು ಏನೋ ಆಡಂಬರ ಇರ್ಬೋದು ಅಂತ. ಏನಿಲ್ಲ ಸರ್, ತುಂಬ ಸರಳವಾಗಿ, ತುಂಬ ಸಿಂಪಲ್ಲಾಗಿ ಪ್ರತಿದಿನ ಧ್ಯಾನ, ಪೂಜೆ. ಮತ್ತು ನಮಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾವು ನಮ್ಮ ಮನೆಗಳು ನಡೆಯುವಂಥ ಹಬ್ಬಗಳು ಹೇಗಿರುತ್ತೆ ಅಂತಂದರೆ, ನಮಗೆ ಹಬ್ಬಕ್ಕೂ ಬೇರೆ ದಿನಕ್ಕೂ ಡಿಫ್ರೆನ್ಸ್ ಇರಲ್ಲ.
ಓಕೆ ಓಕೆ
ಏನಕ್ಕೆ ಅಂದರೆ ಪ್ರತಿದಿನ ನಮ್ಮ ಮನೇಲಿ ರೊಟೀನ್ ಪೂಜೆ, ನೈವೇದ್ಯ ಆಗ್ತಾನೇ ಇರ್ತದೆ. ಅದರಿಂದ ನಮ್ಗೆ ಹಬ್ಬ ಅನ್ನುವಾಗ ಏನು ವಿಶೇಷ ಅಂತ ಅನ್ಸೋದಿಲ್ಲ. ಬಟ್ ಇಲ್ಲಿ ನಮ್ಮಲ್ಲಿ ಗೌರಿ ಹಬ್ಬ ಏನು ವಿಶೇಷ ಅಂತಂದರೆ, ನಮ್ಮಲ್ಲಿ ಗಣಪತಿ ಹಬ್ಬಕ್ಕೆ ಎಡೆ ಇಡ್ತಾರೆ ಹಿರಿಯರಿಗೆ. ಒಬ್ಬೊಬ್ಬರು ದೀಪಾವಳಿ ಹಬ್ಬಕ್ಕೆ ಇಡ್ತಾರೆ, ಕೆಲವರು ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ ಇಡ್ತಾರೆ. ಬಟ್ ನಮ್ಮ ಮನೆಯ ಸಂಪ್ರದಾಯಗಳಲ್ಲಿ ಗೌರಿ ಗಣೇಶ ಹಬ್ಬದಲ್ಲಿ ಹಿರಿಯರಿಗೆ ಎಡೆ ಇಡುವಂಥದ್ದು, ಹಿರಿಯರನ್ನ ನೆನೆಸ್ಕೊಳ್ಳುವಂಥದ್ದು, ಅದರಲ್ಲಿ ಸ್ವಲ್ಪ ಮಡಿ ಜಾಸ್ತಿ ನಮ್ಮಲ್ಲೆಲ್ಲ.
ಓಕೆ ಓಕೆ
ನಮ್ಮಲ್ಲಿ ಗಣಪತಿ ಹಬ್ಬದ ದಿನ ಹಿರಿಯರ ಪೂಜೆಯನ್ನು ಮಾಡ್ತೀವಿ.
ಗೌರಿ ಮತ್ತು ಗಣೇಶ ಹಬ್ಬದ ಪ್ರಯುಕ್ತ ನಾವು ಗೌರಿ ಕುರಿತಾಗಿ ಮಾತಾಡಿದ್ವಿ. ಬಹಳ ಅದ್ಭುತವಾದ ವಿಚಾರವನ್ನು ನಮ್ಮ ಮೂಗೂರು ಮಧು ದೀಕ್ಷಿತ್ ಸರ್ ಹೇಳಿದರು. ನಾನು ಒಂದು ಒಂದು ಕಡೆ ಓದಿದ್ದೆ, ಶಿವ ಅಂದರೆ ಶಿ ಮತ್ತು ವ ಅಂತಂದರೆ ಏನಂದರೆ, ಈಗ ಸರ್ ಹೇಳಿದ್ದು ನಂಗೆ ಅದಕ್ಕೆ ರಿಲೇಟ್ ಆಗ್ತಾ ಇತ್ತು. ಯಾವುದು ಅಲ್ವೋ ಅದು ಅಂತ, ಯಾವುದು ಅಲ್ವೋ ಅದು ಅಂತ. ಇದು ಶಿವನ ಅಂದರೆ ಇದು ಅಲ್ಲ, ಅದು ಶಿವನ ಅದು ಅಲ್ಲ, ಇದು ಶಿವನ ಇದು ಶಿವನ ಅಲ್ಲ, ಯಾವುದು ಅಲ್ವೋ ಅದು ಶಿವ. ಅವರು ಹೇಳಿದ್ದು ಅಂದರೆ ಅರ್ಥ ಏನು ಅಂದ್ರೆ ನಂಗೆ ಈಗ ಅರ್ಥ ಆಗುತ್ತೆ, ನಿರಾಕಾರ, ಚೈತನ್ಯ ಸ್ವರೂಪಿ, ಚೈತನ್ಯ ಸ್ವರೂಪಿ ಆದರೆ ನಿರಾಕಾರ.
ಹೌದು,
ಸೊ ಆ ಚೈತನ್ಯ ಸ್ವರೂಪಿ ನಿರಾಕಾರನಿಗೆ ಆಕಾರ ಬರೋದು ಪಾರ್ವತಿಯ ಮೂಲಕ.
ನಿರ್ವಾಣ ಷಟ್ಕಮ್ ಅದನ್ನೇ ಹೇಳೋದು ಸರ್.
ಹ್ಞೂ ಹ್ಞೂ
ಅದು ಎಷ್ಟು ಚೆನ್ನಾಗಿ ಹೇಳ್ತಾನೆ ಅಂತಂದರೆ, ಅದರಲ್ಲಿ ನಿರ್ವಾಣ ಷಟ್ಕಮಲ್ಲಿ ನೀನು ಪ್ರಾಣ, ನೀನು ಪ್ರಾಣ ಅಲ್ಲ, ನೀನು ಉಸಿರು, ನೀನು ಉಸಿರಲ್ಲ, ನೀನು ಕಣ್ಣು, ನೀನು ಕಣ್ಣಲ್ಲ, ನೀನು ಪಂಚಭೂತ, ನೀನು ಪಂಚಭೂತ ಅಲ್ಲ, ಯಾವುದಲ್ವೋ ಅದು ನಾನು ಅಂತ. ಇದನ್ನೇ ನಿರ್ವಾಣ ಷಟ್ಕಂ ಹೇಳೋದು. ಅದನ್ನೇ ಪೂರ್ಣ ಪ್ರಮಾಣದಲ್ಲಿ ಅದ್ಭುತವಾಗಿರುವಂಥದ್ದು. ಅದನ್ನು ಪ್ರತಿದಿನ ಎಲ್ಲರೂ ಕೇಳಬೇಕು ಅದನ್ನು.
ಏನು ಸರ್ ಅದು ನಿರ್ವಾಣ ಷಟ್ಕಂ?
ಅದೊಂದು ಮಂತ್ರ ಸರ್, ಅದೊಂದು ಶ್ಲೋಕ.
ಓಕೆ.
ಅದರಲ್ಲಿ ಎಲ್ಲವನ್ನ ಹೇಳ್ತಾನೆ. ಆದರೆ ನಾನು ಚಿದಾನಂದ ಸ್ವರೂಪ, ನಾನು ಇದ್ದೀನಿ, ಆದರೆ ನಾನು ಇದು ಯಾವುದೂ ಅಲ್ಲ, ನಿರಾಕಾರವಾಗಿದ್ದೀನಿ ನಾನು.
ಹ್ಞೂ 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 ಹ್ಞೂ.
ಅದನ್ನು ಕಂಡ್ಕೊಳ್ಳೋ ಪ್ರಯತ್ನ ನಾವು ಮಾಡಬೇಕಷ್ಟೆ.
ಸೊ ಕಂಡ್ಕೊಳ್ಳೋ ಪ್ರಯತ್ನದ ಅಂಗವಾಗಿ ನಮಗೆ ಕಾಣೋದು ಯಾವುದು ಅಂದರೆ ಶಕ್ತಿ ಸ್ವರೂಪಿಣಿಯಾಗಿರುವಂಥ ಗೌರಿ. ಸೊ Gauri Ganesha ಹಬ್ಬ ಬರ್ತಾ ಇದೆ. ಸೊ ಒಂದು ಹಿನ್ನೆಲೆನ ಇಟ್ಕೊಂಡು ಒಂದು ಮನಸ್ಸಲ್ಲಿ ಈ ಥರ ಒಂದು ಭಾವವನ್ನು ತುಂಬಿಕೊಂಡು ನಾವು ಹಬ್ಬ ಮಾಡಿದರೆ ಅದಕ್ಕೊಂದು ಇನ್ನೊಂದು ಸ್ವಲ್ಪ ಅರ್ಥ ಬರುತ್ತೆ ಅನ್ನೋ ದೃಷ್ಟಿಯಿಂದ ಮೂಗೂರು ಮಧು ದೀಕ್ಷಿತ್ ಅವ್ರ ಜೊತೆಗೆ ನಾನು ಮಾತಾಡಿದೆ ಮತ್ತು ಅಷ್ಟೇ ಅದ್ಭುತವಾಗಿ ಅವರು ಈ ವಿಚಾರಗಳನ್ನ ಹೇಳಿದರು. ಸೊ ತುಂಬ ಧನ್ಯವಾದಗಳು ಸರ್, ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ರಿ.
Thank you sir, thank you.
Thank you very much, ಒಳ್ಳೆಯದಾಗಲಿ. ಸೊ ಸ್ನೇಹಿತರೆ, ಇದು Gauri Ganesha ಹಬ್ಬದ ಪ್ರಯುಕ್ತ ಗೌರಿಯ ಕುರಿತಾದ ಒಂದು ಮಾತುಕತೆ. ಗಣೇಶನ ಕುರಿತಾಗಿ ಇನ್ನಷ್ಟು ಮಾತುಕತೆ ಮುಂದಿನ ಎಪಿಸೋಡ್ಗಳಲ್ಲಿದೆ. ನೋಡದೇ ಇರೋರು ದಯವಿಟ್ಟು ಅದನ್ನು ಕೂಡ ನೋಡಿ. ಮತ್ತು Gauri Ganesha ಹಬ್ಬವನ್ನು ಕುಟುಂಬದೊಂದಿಗೆ ಮತ್ತು ಸ್ನೇಹಿತರೊಂದಿಗೆ ಅದ್ಭುತವಾಗಿ ಆಚರಿಸಿ ಮತ್ತು ಎಲ್ರಿಗೂ Gauri Ganesha ಹಬ್ಬದ ಶುಭಾಶಯಗಳು. ನಮಸ್ಕಾರ.